ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವರು ಮತ್ತೊಂದು ಬಡವ್ರಿಗೆ ಇಲ್ಲ ಕಷ್ಟದಲ್ಲಿರೋರಿಗೆ ಪ್ರಕೃತಿನೇ ಸಹಾಯ ಮಾಡುತ್ತೆ. ಸೊ ನಮ್ಮ ಪ್ರಕೃತಿಯಲ್ಲಿ ಎಲ್ಲ ಇದ್ದಾವೆ, ಅವುಗಳನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಮೂಲಿಕೆಗಳು ನಮಗೆ ನಮ್ಮ ಜೀವನನ ಬದಲಾಯಿಸ್ತವೆ ಅಂತೇಳಿ ತಿಳಿಸ್ತಾ ಇದ್ದರು. ಹಾಗಾಗಿ ಆ ಒಂದು ವಿಡಿಯೋ ನಿಮಗೆ ತಿಳಿಸ್ತಾ ಇದ್ದೀನಿ, ಆ ಒಂದು ವಿಚಾರ. ಸೊ ರಮೇಶ್ ಅವರೇ, ನೀವು ಹೇಳ್ತಾ ಇದ್ರಿ ಕೆಲವೊಂದು ಮೂಲಿಕೆಗಳನ್ನ ನಾವು ಈ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಈ ರೀತಿ ಒಂದು ಪೂಜೆ ಪುನಸ್ಕಾರಗಳು ಮಾಡ್ತಾ ಹೋದರೆ ಅದು ಎಂಥದ್ದೇ ಮನೆ ಆರ್ಥಿಕವಾಗಿ ಕಷ್ಟ ಆಗಿರಲಿ, ದಿವಾಳಿ ಆಗಿದ್ದೋಗಿರಲಿ, ಕಂಪ್ಲೀಟ್ ಝೀರೋ ಲೆವೆಲಲ್ಲಿದ್ದರೆ ಅದನ್ನು ಮತ್ತೆ ನಾವು ವಾಪಸ್ಸು ಆ ಮನೆಯಲ್ಲಿ ಆ ಒಂದು ಆರ್ಥಿಕವಾಗಿ ಹಣಕಾಸು ಸೊ ಯಾವುದೋ ಒಂದು ರೂಪದಲ್ಲಿ ಆ ಮನೆಗೆ ಸೇರುತ್ತೆ ಅನ್ನೋ ವಿಚಾರ.
ಹೌದು ಹೌದು ಸರ್
ಸೊ ಅದನ್ನು ತಿಳಿಸಿ, ಸೊ ನಮ್ಮ ವೀಕ್ಷಕರು ಅದನ್ನು ಬಳಸ್ಕೋಬೇಕು.
ಆಯಿತು ಸರ್. ನೋಡಿ ಸರ್, ಜೀವನದಲ್ಲಿ ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ, ಜೀವನದಲ್ಲಿ ತುಂಬ ಆರ್ಥಿಕವಾಗಿ ದಿವಾಳಿ ಆಗಿದ್ದಾರೆ, ತುಂಬ ಕಷ್ಟ ಸಿಕ್ಕಾಕೊಂಡು, ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡು, ತುಂಬ ಹಣದ ಸಮಸ್ಯೆ ಇದ್ದರೆ, ಮನೆಯಲ್ಲಿ ಆರ್ಥಿಕವಾಗಿ ದಿವಾಳಿ ಆಗಿದ್ದರೆ, ಈ ನಾನು ಹೇಳೋ ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ದಿನೇ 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 ಇವರು ಹಂತ ಹಂತವಾಗಿ ಪರಿಹಾರ ಕಂಡುಕೊಳ್ತಾರೆ. ಅವ್ರ ಮನೇಲಿ ಏನೇ ಆರ್ಥಿಕ ಸಮಸ್ಯೆ ಇದ್ದರೂ ತುಂಬ ಅನುಕೂಲ ಆಗುತ್ತೆ. ತುಂಬ ಅದೇನಪ್ಪ ಅಂತಂದರೆ ತುಂಬ ಒಳ್ಳೆಯದಾಗುತ್ತೆ. ಅದೇನಪ್ಪ ಅಂತಂದರೆ ಹುಣ್ಣಿಮೆ ದಿನ ಇಲ್ಲ ಅಂದರೆ ಗುರು ಪುಷ್ಯ ಯೋಗ ಇರಬೇಕು ಅವತ್ತಿನ ದಿನ. ಇವ್ರು ಏನು ಮಾಡಬೇಕು ಅಂತಂದರೆ, ಒಂದು ಹಲಸಿನ ಬೇರು ಅಥವಾ ಹಲಸಿನ ಮರದ ಕಡ್ಡಿ ನೆಲಕ್ಕೆ ಸೋಕಬಾರ್ದು, ಭೂಮಿಗೆ ಸೋಕಬಾರ್ದು, ಹಂಗೆ ತೊಗೊಂಡು ಬರಬೇಕು. ಎಲ್ಲ ಮನೆಗಳ ಹತ್ರನೂ ಸಿಗುತ್ತೆ ಹಲಸಿನ ಮರದ ಬೇರು, ಹಲಸಿನ ಮರದ ಕಡ್ಡಿ ಭೂಮಿಲಿ ಇರುತ್ತೆ.
ಅಲ್ಲ, ಬೇರೆ ಆಲ್ರೆಡಿ ಭೂಮಿಯಲ್ಲೇ ಇರುತ್ತೆ,
ಅದನ್ನು ತೆಗೆದು ಇವರು ಶುದ್ಧಿ ಮಾಡಬೇಕು. ತೊಗೊಂಡು ಬಂದು ನೀರಲ್ಲಿ ತೊಳೆದು, ಅರಿಶಿನದ ನೀರಲ್ಲಿ ತೊಳಿಬೇಕು. ಅದು ಈಶಾನ್ಯ ಮೂಲೆಗೆ ಹೋಗಿರೋ ಬೇರೆ ತೊಗೊಂಡು ಬರಬೇಕು.
ಓಕೆ.
ಒಂದು ಹಲಸಿನ ಮರದ ಬೇರು ಅಥವಾ ಕಡ್ಡಿ, ಈಶಾನ್ಯ ಮೂಲೆಗಿರೋ ಕಡ್ಡಿ, ಒಣಗಿರೋ ಕಡ್ಡಿ, ಹಸಿ ಕಡ್ಡಿನ ಯಾರು ಕಿತ್ಕೊಬರ್ಬಾರ್ದು. ಅಕಸ್ಮಾತ್ ಆ ಕಡ್ಡಿ ಸಿಕ್ಕಿದ್ರೆ ನೆಲಕ್ಕೆ ಸೋಕ್ಬಾರ್ದು. ಭೂಮಿ ಒಳಗಡೆ ಇರೋ ಬೇರಾದರೆ ಒಂದು ಈ 3 ಇಂಚ್ ಕಟ್ ಮಾಡ್ಕೋಬೇಕು. ಅದು ಈಶಾನ್ಯ ಮೂಲೆಗೆ ಹೋಗಿರ್ಬೇಕು, ಆ ಬೇರನ್ನ ಕಟ್ ಮಾಡ್ಕೋಬೇಕು. ಒಂದು ಗುರು ಪುಷ್ಯ ಯೋಗ ಇರಬೇಕು, ಅವತ್ತಿನ ದಿನನೇ ತೊಗೊಬರ್ಬೇಕು, ಇಲ್ಲಾಂದರೆ ಹುಣ್ಣಿಮೆ ದಿನ ತೊಗೊಂಬರ್ಬೇಕು. ಅದನ್ನು ಯಾರೇ ತೊಗೊಬರ್ಬೇಕಾದ್ರೆ ಅವರು ತುಂಬ ನಿಷ್ಠೆಯಿಂದ, ತುಂಬ ಶ್ರದ್ಧೆಯಿಂದ, ಮತ್ತು ಅವರು ಮಡಿ ಮೈಲ್ಗೆಯಿಂದನೇ ಇರಬೇಕು, ಯಾವುದೇ ಮೈಲ್ಗೆ ಆಗಿರಬಾರ್ದು. ಅವತ್ತಿನ ದಿನ ನಾನ್ ವೆಜ್ ತಿನ್ನಬಾರ್ದು, ಮತ್ತು ಸಸ್ಯಾಹಾರನೇ ಪಾಲನೆ ಮಾಡಿರಬೇಕು. ಅದಾದಮೇಲೆ ಅವತ್ತಿನ ದಿನ ಬ್ರಹ್ಮಚರ್ಯ ಪಾಲನೆ ಮಾಡಿರಬೇಕು.
ಹ್ಞೂ ಓಕೆ.
ಅವತ್ತು 24 ಅವರ್ಸು ಅದನ್ನು ಕಿತ್ಕೊಂಡು ಬಂದು ಅವ್ರು ಪೂಜೆ ಮಾಡಿ, ಅದು ಯಾರಾದರೂ ನಮ್ಮ ವೀಕ್ಷಕರು ಲೇಡೀಸ್ ಆದರೂ ಮಾಡ್ಬೋದು, ಜೆಂಟ್ಸ್ ಆದರೂ ಮಾಡ್ಬೋದು.
ಹ್ಞೂ
ಅದನ್ನು ಅವತ್ತು ತುಂಬ ನಿಷ್ಠೆಯಿಂದ ಇರಬೇಕು.
ಓಕೆ, ನಿಯಮ.
ಯಾವುದೇ ರೀತಿ ತುಂಬ ನಿಯಮದಿಂದ ತುಂಬ ಫಾಲೋ ಮಾಡಬೇಕು ಇದನ್ನು.
ಹ್ಞೂ
ಇದನ್ನು ಏನು ಮಾಡಬೇಕು ಅಂತಂದರೆ, ಒಂದು ಹಲಸಿನ ಮರದ ಬೇರು ಅಥವಾ ಕಡ್ಡಿ, ಅದು ಹುಣ್ಣಿಮೆ ದಿನವೇ ತೊಗೊಂಬರ್ಬೇಕು.
ಹ್ಞೂ
ಶುದ್ಧವಾಗಿರಬೇಕು, ಇವರೂ ಇರಬೇಕು, ಅದನ್ನು ಶುದ್ಧಿ ಮಾಡ್ಕೋಬೇಕು.
ಹ್ಞೂ
ಮತ್ತು ಒಂದು ಸೊಗದೆ ಬೇರು, ಒಂದು ಸೊಗದೆ ಬೇರನ್ನ ತೊಗೊಂಡು ಬರಬೇಕು. ಆಮೇಲೆ ಸುಗಂಧಿ ಬೇರು ಅಂತ ಒಂದು ಬರುತ್ತೆ, ಅದನ್ನು ತೊಗೊಂಡು ಬರಬೇಕು. ಮತ್ತು ಒಂದು ಮಾಕಳ್ಳಿ ಬೇರು ಅಂತ, ಅದನ್ನು ತೊಗೊಂಡು ಬಂದ್ಬಿಟ್ಟು ಅದನ್ನು ಶುದ್ಧಿ ಮಾಡಿ ಒಂದು ಯೆಲ್ಲೋ ಕಲರ್ ದಾರ, ಅಂದರೆ ಹಳದಿ ಕಲರ್ ದಾರ ಅಥವಾ ಇಲ್ಲಾಂದರೆ ರೆಡ್ ಕಲರ್ ದಾರ ತೊಗೊಂಡು ಆ ಇಷ್ಟು ಬೇರುಗಳನ್ನ ಒಟ್ಟಿಗೆ ಇಟ್ಟು 3-3 ಇಂಚು ಕಟ್ ಮಾಡ್ಕೋಬೇಕು, ಅಥವಾ 4 ಇಂಚು ಜಾಸ್ತಿ ಅಂದರೆ 4 ಇಂಚು ಅದಕ್ಕೆ ಮೇಲೆ ಇರಬಾರ್ದು.
ಮಕ್ಕಳು.
ಅದಕ್ಕೆ ಒಳಗಡೆ ಆ ಬೇರುಗಳನ್ನೆಲ್ಲ ಅರ್ಶಿಣದ ನೀರಲ್ಲಿ ತೊಳೆದು ಅದನ್ನು ಒರೆಸಿ, ಅದು ನೀರೆಲ್ಲ ಕಟ್ಬಿಡ್ಬಾರ್ದು, ಮತ್ತು ಬೂಸ್ಟ್ ಹಿಡಿದ್ಬಿಡುತ್ತೆ ಅವು.
ಓಕೆ, ಅದು ಒಣಗಬೇಕು, ಆರಬೇಕು.
ಸ್ವಲ್ಪ ಆರಬೇಕು ಅದನ್ನು.
ಬಿಸಿಲಲ್ಲ ಇಲ್ಲ ನೆರಳಲ್ಲ?
ಬಿಸಿಲಲ್ಲಿ ಒಣಗಿಸ್ಬೋದು, ಇಲ್ಲ ಅಂತಂದರೆ ಒಳ್ಳೆ ಬಟ್ಟೆ, ಶುದ್ಧವಾದ ಬಟ್ಟೆಯಲ್ಲಿ ಅದನ್ನು ಒರೆಸ್ಬಿಟ್ಟು ಅದ್ರ ಆ ಬೇರುಗಳಿಗೆ ಎಲ್ಲದಕ್ಕೂ ಅರಿಶಿನ ಕುಂಕುಮ ಹಚ್ಚಿ, ಒಂದು ಅಷ್ಟಕ ಗಂಧನ ಹಚ್ಚಿ, ಅದಕ್ಕೊಂಚೂರು ಅಕ್ಷತೆ ಕಾಳು ಇಟ್ಟು ಒಂದು ಸ್ವಲ್ಪ ಮೇಲೆ ಅರಿಶಿನ ಕುಂಕುಮ ಹಾಕಿ ಅದನ್ನು ಒಂದು ಯೆಲ್ಲೋ ಕಲರ್ ದಾರ ಅಥವಾ ರೆಡ್ ಕಲರ್ ದಾರದಲ್ಲಿ, ಕೆಂಪು ದಾರ ಅಥವಾ ಹಳದಿ ಕಲರ್ ದಾರದಲ್ಲಿ ಸುತ್ತಬೇಕು. ಸುತ್ತಬೇಕಾದ್ರೆ ಅವ್ರ ಮನೆ ದೇವ್ರನ್ನ, ಅವ್ರ ಇಷ್ಟವಾದ ದೇವ್ರನ್ನ ತಿಳ್ಕೊಂಡು ನಮಗೆ ಆರ್ಥಿಕ ಸಮಸ್ಯೆ ಪರಿಹಾರ ಆಗಲಿ ಅಂತ ಹೇಳಿ ಅದನ್ನು ಫುಲ್ ಸುತ್ತಬಿಡ್ಬೇಕು. ಹೊರಗಡೆ ಬೇರೆ ಕಾಣ್ದಿದ್ದಂಗೆ ದಾರದಲ್ಲೇ ಸುತ್ತಬೇಕು. ಅದನ್ನು ಸುತ್ತಬಿಟ್ಟು ಅದನ್ನು ಪೂಜೆ ಮಾಡಿ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನು ಏನು ಮಾಡಬೇಕು ಅಂತಂದರೆ, ಒಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡುವಾಗ ಅವ್ರು ಸಂಕಲ್ಪ ಮಾಡ್ಕೋಬೇಕು, ನಮ್ಗೆ ಒಳ್ಳೆಯದೇ ಆಗಬೇಕು, ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀವಿ, ನಮ್ಗೆ ಆರ್ಥಿಕ ಪರಿಸ್ಥಿತಿ ಏನೇ ಸಮಸ್ಯೆ ಇದ್ದರೂ ಕ್ಲಿಯರ್ ಆಗಲಿ ಅಂತ ಹೇಳಿ ಪೂಜೆ ಮಾಡಿ ಅದಕ್ಕೆ ಒಂದು 2 ತುಪ್ಪದ ದೀಪ ಹಚ್ಚಿ ಅದಕ್ಕೆ ಧೂಪ ದೀಪಗಳು ತೋರಿಸ್ಬೇಕು. ಅದು ಆ ತಾಯ್ತಕ್ಕೆ, ಇವರೇ ರೆಡಿ ಮಾಡಿರೋ ತಾಯ್ತಕ್ಕೆ ಧೂಪ ದೀಪಗಳು ತೋರಿಸಿ ಅದನ್ನು 1 ಅವರ್ 2 ಅವರ್ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಅದನ್ನು ಮನೆ ಮೈನ್ ಡೋರ್ ಮನೆ ಒಳಗಡೆ ಕಟ್ಕೋಬೇಕು.
ಹ್ಞೂ. ಓಕೆ. ತಲಬಾಗಲಲ್ಲಿ.
ತಲೆಬಾಗಿಲಿಗೆ ಮನೆ ಒಳಗಡೆ ಕಟ್ಕೋಬೇಕು. ಅದು ಹುಣ್ಣಿಮೆ ದಿನ ಮಾಡಬೇಕು, ಇಲ್ಲಾಂದರೆ ಗುರುಪುಷ್ಯ ಯೋಗ ಇರಬೇಕು.
ಹ್ಞೂ
ಈ ಗುರುಪುಷ್ಯ ಯೋಗ ಅಂತಂದರೆ ಪುಷ್ಯ ನಕ್ಷತ್ರ ಇರಬೇಕು, ಅವತ್ತು ಗುರುವಾರನೇ ಬಂದಿರಬೇಕು.
ಹ್ಞೂ.
ಅವತ್ತು ತುಂಬ ಪವರ್ಫುಲ್ಲು.
ಓಕೆ.
ಅವತ್ತಿನ ದಿನ ಮಾಡಿದ್ರೆ ಇದು ಸಖತ್ತಾಗಿ ವರ್ಕ್ ಆಗುತ್ತೆ. ಎಲ್ಲ ಮನೆಯಲ್ಲೂ ನಾವು ಇದನ್ನೆಲ್ಲ ಈ ತಂತ್ರಗಳನ್ನೆಲ್ಲ ಯೂಸ್ ಮಾಡಿ ನಾವೆಲ್ಲ ಒಳಿತುಕೊಂಡಿದ್ದೀವಿ. ಮತ್ತು ನಮ್ಮ ವೀಕ್ಷಕರಿಗೂ ತುಂಬ ಜನಕ್ಕೆ ಹೇಳಿದ್ದೀವಿ, ಅವರು ದಿನೇ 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 ಹಂತ ಹಂತವಾಗಿ ಬೆಳೀತಾ ಇದ್ದಾರೆ, ಎಲ್ಲರೂ ಬೆಳೆದಿದ್ದಾರೆ.
ಓಕೆ.
ಅದರಿಂದ ನಮ್ಮ ವೀಕ್ಷಕರಿಗಾಗಿ ಈಗ ತುಂಬ ಜನ ಏನು ಮಾಡ್ತಾರೆ ಅಂದರೆ ಎಲ್ಲ ಸೀಕ್ರೆಟ್ಗಳನ್ನ ನಮ್ಮಲ್ಲೇ ಇಟ್ಕೊಂಬಿಟ್ಟು ಅವ್ರ ಜನ ಬರಲಿ ಬರಲಿ ಅಂತ ತುಂಬ ಜನ ಇದು ಮಾಡ್ತಾ ಇರ್ತಾರೆ. ನಾವೇನಿಲ್ಲ, ಅದು ಬಿಟ್ಟು ಇನ್ನೂ ಒಳ್ಳೆ ಅವ್ರಿಗೆ ಏನಾದರೂ ಇನ್ನೂ ಫಲ ಸಿಗಬೇಕು, ಇನ್ನೂ ಒಳ್ಳೇದಾಗಬೇಕಾದ್ರೆ ನಮ್ಮಂಥವ್ರು ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅದಕ್ಕೆ ಇನ್ನೂ ಒಳ್ಳೆ ಪರಿಹಾರಗಳೆಲ್ಲ ಕೊಡ್ತೀವಿ.
ಹ್ಞೂ
ತುಂಬ ಸಕ್ಸಸ್ ಆಗುತ್ತೆ. ಈ ಥರ ಮಾಡಬೇಕು. ಇದು ಶುದ್ಧಿ ಮಾಡಬೇಕಾದ್ರೆ ಶುದ್ಧವಾಗಿ ಮನೆಯನ್ನೆಲ್ಲ ತುಂಬ ಶುದ್ಧವಾಗಿ ಇಟ್ಕೋಬೇಕು. ಮನೆಯನ್ನೆಲ್ಲ ಶುದ್ಧಿ ಮಾಡಿ ಹೆಂಗಸ್ರು ಯಾವುದೇ ರೀತಿ ತೊಂದರೆ ಇರಬಾರ್ದು. ಮನೆಯಲ್ಲಿರೋ ಹೆಂಗಸ್ರುಗಳಿಗೆ ಅಂದರೆ ಮಂತ್ಲಿ ಇರಬಾರ್ದು. ಈಗ ನಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಅದನ್ನು ಮಾಡೋ ದಿವಸ ಮನೇಲಿ ಯಾರಾದರೂ ಹೆಣ್ಮಕ್ಳಿದ್ರೆ ಅವತ್ತು ಒಂದು ದಿನ ನೆಂಟರ ಮನೆಗೋ ಪಕ್ಕದ ಮನೆಗೋ ಎಲ್ಲಾದರೂ ಕಳಿಸ್ಬೇಕು ಅವ್ರನ್ನ.
ಹ್ಞೂ. ಓಕೆ.
ಅದನ್ನು ಮಾಡಬೇಕಾದ್ರೆ ಮನೇಲಿ ನಾನ್ ವೆಜ್ ಇರಬಾರ್ದು. ಸ್ಟಾಕು ಫ್ರಿಜ್ಜಲ್ಲಿ ಕೆಲವರೆಲ್ಲ ನಾನ್ ವೆಜ್ನ ತಂದು ಸ್ಟಾಕ್ ಇಟ್ಟಿರ್ತಾರೆ, ಇಲ್ಲ ನಿನ್ನೆ ಮಾಡಿರೋದು ಇರುತ್ತೆ.
ಸೊ ಮನೆಯಲ್ಲಿ ಏನೂ ಇರಬಾರ್ದು.
ಮನೆ ತುಂಬ ಶುದ್ಧವಾಗಿರಬೇಕು.
ಹ್ಞೂ ಹ್ಞೂ
ಇದನ್ನೆಲ್ಲ ಮಾಡಬೇಕಾದ್ರೆ ಯಾವುದೇ ಮೈಲಿಗೆ ಇರಬಾರ್ದು. ಅದನ್ನು ಕಟ್ಟಿದ್ರೆ ತುಂಬ ಸಕ್ಸಸ್ ಕಾಣ್ತಾರೆ. ಇದರಿಂದ ಪರಿಸ್ಥಿತಿ ತುಂಬ ಸುಧಾರಣೆ ಆಗುತ್ತೆ, ಹಣಕಾಸಿನ ವ್ಯವಸ್ಥೆ ಎಲ್ಲ ಸರಿ ಹೋಗುತ್ತೆ.
ಒಳ್ಳೆಯದಾಗುತ್ತೆ. ದಿನೇ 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 ಇವ್ರು ಇಂಪ್ರೂವ್ಮೆಂಟ್ ಕಾಣ್ತಾರೆ. ಅದರಿಂದ ಇವ್ರಿಗೆ ಕಷ್ಟಗಳೆಲ್ಲ ದೂರ ಆಗಿ ತುಂಬ ಒಳ್ಳೆಯದಾಗುತ್ತೆ. ಈ ಬೇರುಗಳು ಧನಾಕರ್ಷಣೆಗೆ ತುಂಬ ಉತ್ತಮವಾದದ್ದು. ಮನೆ ಒಳಗಡೆ ಡೋರ್ ಒಳಗಡೆ ಕಟ್ಕೋಬೇಕು. ಇದನ್ನು ಕಟ್ಟಬೇಕಾದ್ರೆ ತುಂಬ ಮುಖ್ಯ ಬಂದು ಮನೆಯಲ್ಲಿ ತುಂಬ ಶುದ್ಧವಾಗಿರಬೇಕು. ಮನೆಯನ್ನು 2 ಸತಿ ಒರೆಸಿ ಗುಡಿಸಿ ಮನೇನ ಅತಿ ಹೆಚ್ಚು ಶುದ್ಧವಾಗಿ ಇಟ್ಕೋಬೇಕು. ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ ಪ್ರೋಕ್ಷಣೆಗಳೆಲ್ಲ ಮಾಡ್ಕೋಬೇಕು. ಕೆಲವೊಂದು ಸುಗಂಧ ದ್ರವ್ಯಗಳನ್ನೆಲ್ಲ ತೊಗೊಬಂದು ಮನೆಯಲ್ಲಿ ಪ್ರೋಕ್ಷಣೆ ಮಾಡಿಕೊಂಡು ತುಂಬ ಶುದ್ಧವಾಗಿ ತುಂಬ ಭಕ್ತಿಯಿಂದ ಮಾಡಿದ್ರೆ, ನೆಗ್ಲಿಜೆನ್ಸಿ ಮಾಡ್ದಿರ ಅತಿ ಹೆಚ್ಚು ಪೂಜೆ ಮಾಡಿ ಅದನ್ನು ಮಾಡಿದ್ರೆ ಅವ್ರ ಕಣ್ಮುಂದೆ ರಿಸಲ್ಟ್ ಅವ್ರಿಗೆ ಸಿಗುತ್ತೆ. ಇದನ್ನು ಯಾರು ಬೇಕಾದರೂ ಮಾಡ್ಕೋಬೋದು
ಎಷ್ಟು ತಿಂಗಳಲ್ಲಿ ನಾವು ರಿಸಲ್ಟ್ ನೋಡ್ಬೋದು ಇದನ್ನು ಮಾಡಿದ್ರೆ?
ಸರ್. ನಾನು ಹೇಳಿದ್ನಲ್ವ, ಕೆಲವ್ರಿಗೆ ಕಷ್ಟ ಅನ್ನೋದು ಬಂದು ತುಂಬಿ ತುಳ್ಕಾಡ್ತಾ ಇರುತ್ತೆ ಸರ್. ಎಷ್ಟೋ ಜನಕ್ಕೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ದರಿದ್ರ ತುಂಬ್ಕೊಂಬಿಡುತ್ತೆ. ಇಂಡಿವಿಜುವಲ್ ಮನುಷ್ಯನಿಗೆ ಅಂದರೆ ಪರ್ಟಿಕ್ಯುಲರ್ಲಿ ಒಂದು ಮನುಷ್ಯನಿಗೆ ದರಿದ್ರ ತುಂಬ್ಕೊಂಬಿಟ್ಟಿರುತ್ತೆ ಸರ್. ಅದು ಅವ್ರಿಗೆ ಗೊತ್ತೇ ಆಗಲ್ಲ, ಗೊತ್ತಾಗುತ್ತೆ ಅವ್ರಿಗೆ ಗೊತ್ತಾಗುತ್ತೆ. ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಫೇಲ್ಯೂರು, ಏನು ಕೆಲಸ ಮಾಡಿದ್ರು ಆರ್ಥಿಕ ಪರಿಸ್ಥಿತಿ ಇರಲ್ಲ, ಹಣಕಾಸಿನ ಅಭಿವೃದ್ಧಿ ಇರಲ್ಲ, ವರ್ಷಾನ್ಗಟ್ಟಲೆ ದುಡಿತಾ ಇರ್ತಾರೆ. ಅದು ಅವ್ರಿಗೆ ದರಿದ್ರ ತುಂಬ್ಕೊಂಬಿಟ್ಟಿರುತ್ತೆ. ಒಂದು ಉನ್ನತ ಸ್ಥಾನದಲ್ಲಿ ಇರ್ತಾರೆ, ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್, ಒಂದು ಫ್ಯಾಕ್ಟ್ರಿ ನಡೆಸ್ತಾ ಇರ್ತಾರೆ ಒಂದು ಕಾಲದಲ್ಲಿ.
ಹ್ಞೂ
ನೋಡ್ತಾ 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 ಅವ್ರದ್ದು ಹಣಕಾಸು, ನೇಮು, ಫೇಮು, ಅಭಿವೃದ್ಧಿ ಎಲ್ಲ ಝೀರೋ ಆಗಿ ಕೊನೆಗೆ ಏನೂ ಇಲ್ದಿರೋ ಇರ್ತಾರೆ. ಎಷ್ಟೋ ಜನ ನನಗೆ ಫೋನ್ ಮಾಡ್ತಾರೆ ನಮ್ಮ ವೀಕ್ಷಕರು, ಒಂದು ಕಾಲದಲ್ಲಿ ನನ್ನ ಅಕೌಂಟಲ್ಲಿ 10 ಕೋಟಿ ದುಡ್ಡಿತ್ತು, ಇವತ್ತು ನಿಮ್ಗೊಂದು ಅಟ್ಲೀಸ್ಟ್ ನಿಮ್ಮ ಫೀಸ್ ಕೊಡೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೂ ಸಾಲ ಮಾಡಿ ಕೊಡಬೇಕು ಅಂತ ಹೇಳ್ತಾರೆ ಎಷ್ಟೋ ಜನ. 10 ಕೋಟಿ ದುಡ್ಡಿತ್ತು, ಇವತ್ತು ನಿಮ್ಗೊಂದು 10,000 ಕೊಡೋಕ್ಕಿಲ್ಲ, ಒಂದು 5,000 ಕೊಡೋಕ್ಕಿಲ್ಲ, ಒಂದು 2,000 ಕೊಡೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಅದು ಅವ್ರಿಗೆ ಬರ್ತಾ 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 ದರಿದ್ರ ತುಂಬ್ಕೊಂಬಿಡುತ್ತೆ. ಅದನ್ನು ನಿವಾರಣೆಗಾಗಿ ನಾವೇನು ಮಾಡ್ತೀವಿ ಅಂದರೆ, ಪ್ರತಿಯೊಬ್ಬರು ಯಾರಾದರೂ ನಮಗೆ ಒಳಿತಾಗಬೇಕು, ಹಣಕಾಸು ಅಭಿವೃದ್ಧಿ, ಇವಾಗ ಯಾವುದೇ ಥರ 1,000 ಥರ ಕೆಲಸ ಇರಲಿ ಸರ್ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ
ಯಾರೋ ಎಲ್ಲೋ ಒಂದು ಆಫೀಸಲ್ಲಿ ಒಂದು 10 ವರ್ಷ 5 ವರ್ಷ ಕೆಲಸ ಮಾಡಿರ್ತಾರೆ, ಪ್ರಮೋಷನ್ ಸಿಕ್ಕಿರಲ್ಲ.
ಹೌದು.
ಪ್ರಮೋಷನ್ ಸಿಗೋದಕ್ಕೆ ನಾವು ಮಾಡ್ಕೊಡ್ತೀವಿ, 100% ಮಾಡ್ಕೊಡ್ತೀವಿ. ಎಷ್ಟೋ ಜನಕ್ಕೆ ಅಭಿವೃದ್ಧಿ ಆಗಿರಲ್ಲ, ಇಲ್ಲೇ ಲ್ಯಾಂಡ್ ಡೆವಲಪ್ ಮಾಡಿರ್ತಾರೆ, ಒಂದು 10, 15, 20, 50 ಸೈಟ್ ಮಾಡಿರ್ತಾರೆ, ಸೈಟ್ಗಳು ಸೇಲ್ ಆಗ್ತಾ ಇರಲ್ಲ, ಅಂಥದ್ದಕ್ಕೆ ಮಾಡ್ಕೊಡ್ತೀವಿ. ಪಕ್ಕ ಕಣ್ಮುಂದೆ ರಿಸಲ್ಟ್ ಕೊಡ್ತೀವಿ. ಆಗಿಲ್ವ ಅವ್ರು ನಮಗೆ ಪದೇ ಫೋನ್ ಮಾಡಿದ್ರೆ ನಾವು ಅದಕ್ಕೆ 100% ಭರವಸೆ ನಾವು ಕೊಡ್ತೀವಿ. ಆಗಲೇಬೇಕು ಆ ಕೆಲಸ ಆಗೋವರೆಗೂ ನಾವು ಅವ್ರ ಜೊತೆಲೇ ಇರ್ತೀವಿ. ಜೊತೆಲೇ ಅಂದರೆ ಹೋಗೋದಿಲ್ಲ, ಕಾಂಟ್ಯಾಕ್ಟಲ್ಲಿ ಇರ್ತೀವಿ.
ಓಕೆ.
ಕಾಂಟ್ಯಾಕ್ಟಲ್ಲಿ ಇದ್ದು ಅವ್ರಿಗೆ ಒಳ್ಳೇದಾಗೋವರೆಗೂ ನಾವು ಬಿಡಲ್ಲ ಅವ್ರನ್ನ.
ಹ್ಞೂ. ಸಪೋಸ್ ಇವಾಗ ನೀವು ಇದೆಲ್ಲ ಹೇಳಿದ್ರಿ, ಇದನ್ನು ಕಲೆಕ್ಟ್ ಮಾಡೋಕೆ ಆಗದೆ ಇರೋರು ಕೆಲವ್ರು ಯಾರಾದರೂ ಮಾಡ್ಕೊಳ್ಳೋರು ಮಾಡ್ಕೊತಾರೆ, ಮಾಡ್ಕೊಳ್ಳೋಕೆ ಆಗದೆ ಇರೋರು, ಅದ್ರ ಬಗ್ಗೆ ಅರಿವು ಇಲ್ಲದೆ ಇರೋರು, ಆ ಬೇರುಗಳು ಆಗ್ಬೋದು, ಅವುಗಳು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದ್ದವ್ರಿಗೆ ನೀವು ಮಾಡಿಕೊಡ್ಬೋದಾ?
ಇಲ್ಲ ಸರ್, ನಾವು ಮಾಡ್ಕೊಡೋದೇ ಬೇರೆ. ಇದು ನಮ್ಮ ವೀಕ್ಷಕರಿಗೆ ಒಳ್ಳೇದಾಗಲಿ ಅಂತ ನಾನು ಇದನ್ನು ವೀಕ್ಷಕರಿಗೆ ತಿಳಿಸ್ಕೊಟ್ಟೆ.
ತಿಳಿಸಿರೋದು.
ಅದರಿಂದ ಅದು ಅವರೇ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ನಾವು ಮಾಡ್ಕೊಡೋದು ಇನ್ನೂ ಪವರ್ಫುಲ್ ಆಗಿರುತ್ತೆ, ಅದಕ್ಕೆಲ್ಲ ಸ್ವಲ್ಪ ಹಣನೂ ಕಟ್ಟಬೇಕಾಗುತ್ತೆ. ಇದು ನಮ್ಮ ವೀಕ್ಷಕರಿಗೆ ಒಳ್ಳೇದಾಗಲಿ ಅಂತ ನಾನು ಹೇಳ್ಕೊಟ್ಟಿದ್ದು.
ಓಕೆ.
ಇದು ತುಂಬ ಆರ್ಥಿಕ ಪರಿಸ್ಥಿತಿ, ಮನೆಗೆ ಸುಧಾರಣೆ, ಮನುಷ್ಯನಿಗೆ ಬೇಕಾಗಿರೋದೇ ಮೊದಲಿಗೆ ಆರ್ಥಿಕ ಪರಿಸ್ಥಿತಿ.
ಹ್ಞೂ.
ನಾನು ಕೊಡೋ ಫಸ್ಟ್ ಪ್ರಿಫರೆನ್ಸ್ ಅದೇ ಸರ್, ಎಲ್ಲರಿಗೂ ಕೊಡೋದು ಅದೇ ಫಸ್ಟ್ ಪ್ರಿಫರೆನ್ಸ್. ನಾನು ನಮ್ಮ ವೀಕ್ಷಕರು ಯಾರೇ ಫೋನ್ ಮಾಡಿದ್ರು ಫಸ್ಟ್ ಪ್ರಿಫರೆನ್ಸ್ ಆರ್ಥಿಕ ಪರಿಸ್ಥಿತಿನ ಸುಧಾರಣೆ ಮಾಡಿಬಿಡ್ತೀವಿ.
ಹೌದು,
ಅದಾದಮೇಲೆ ಅವ್ರಿಗೆ ಎಲ್ಲ ರೀತಿ ಮನೆ ಜೋಬಲ್ಲಿ ದುಡ್ಡಿದ್ರೆ ಎಲ್ಲ ಸಮಸ್ಯೆ ಕ್ಲಿಯರ್ ಆದಂಗೆ ಸರ್. ಎಲ್ಲರಿಗೂ ಒಂದೊಂದೇ ಕೆಲಸಗಳಾಗತ್ತೆ.
ಒಂದೊಂದು ಕೆಲಸಗಳಾಗ್ತವೆ.
ಎಲ್ಲ ಮನೆಯಲ್ಲಿ ದುಡ್ಡು, ಮನುಷ್ಯನಿಗೆ ಸಾಲ ಇಲ್ದಿರೋ ಇದ್ರೇ ನೆಮ್ಮದಿಯಾಗಿರ್ತಾನೆ. ಈಗ ಎಲ್ಲರಿಗೂ ಆರ್ಥಿಕ ಪರಿಸ್ಥಿತಿಯಲ್ಲೇ ತುಂಬ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತಾರೆ. ಏಳಿಗೆ ಆಗಿಲ್ಲ, ದುಡ್ಡಿಲ್ಲ, ಸಾಲ ಸಾಲ, ಮನೇಲಿ ಆರೋಗ್ಯದ ಸಮಸ್ಯೆ, ಇವೆಲ್ಲ ಬರೋದು ಅದರಿಂದಾನೆ. ಅದನ್ನು ಫಸ್ಟು ಸುಧಾರಣೆ ಮಾಡೋದಕ್ಕೆ ನಮ್ಮ ಕೈಯಲ್ಲಿ ದೇವ್ರು ನಮ್ಗೆ ಏನು ಶಕ್ತಿ ಕೊಟ್ಟಿರ್ತಾನೋ, ಏನು ದೇವ್ರ ಜ್ಞಾನ ಕೊಟ್ಟಿದ್ದಾರೋ ನಮಗೆ, ಫಸ್ಟು ನಾವು ಅದನ್ನು ಸುಧಾರಣೆ ಮಾಡ್ತೀವಿ. ನನ್ನ ಎಲ್ಲ ಎಪಿಸೋಡಲ್ಲೂ ಪ್ರತಿಯೊಬ್ಬರು ಮಾತಾಡಿರೋದೆಲ್ಲ ಆರ್ಥಿಕ ಪರಿಸ್ಥಿತಿ ಬಗ್ಗೆನೇ ಮಾತಾಡಿದ್ದಾರೆ. ಪ್ರತಿಯೊಬ್ಬರು ಅದರಿಂದ ಇಂಪ್ರೂವ್ಮೆಂಟ್ ಕಂಡಿದ್ದಾರೆ, ಅದರಿಂದ ಒಳಿತು ಕಂಡಿದ್ದಾರೆ, ಅದರಿಂದ ಒಳ್ಳೆಯದೇ ಆಗ್ತಾಯಿದೆ. ರಿವ್ಯೂ ನೋಡ್ಬೋದು ನಮ್ಮ ವೀಕ್ಷಕರು, ಇದನ್ನು ಮಾಡ್ಕೋಬೋದು.
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಪ್ರತಿಯೊಬ್ಬರಿಗೂ ದುಡ್ಡಿಂದ ಅವಶ್ಯಕತೆ. ಜೀವನ ಬಂದು ಎಲ್ಲೋ ಒಂದು ರೀತಿ ನಾವು ಬೆಳಿಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಡೈಲಿ ಅದೇ ಕೆಲಸ, ಕಷ್ಟಪಟ್ಟು ದುಡಿತಾರೆ. ಸೊ ಆ ದುಡ್ದಿದ್ದ ದುಡ್ಡಾದರೂ ಮನೇಲಿ ಉಳಿಬೇಕು, ಬೇರೆ ಯಾವುದೋ ಸಮಸ್ಯೆಗಳಲ್ಲಿ ಆ ದುಡ್ಡು ಕಳ್ಕೊಳ್ಳೋದು ಬೇಡ. ಸೊ ಆರ್ಥಿಕವಾಗಿ development ಯಾರು ಆಗ್ತಾ ಇಲ್ಲ ಅನ್ನೋರಿಗೆ ಈ ಒಂದು ಪರಿಹಾರದ ಮಾರ್ಗ, ಇದೊಂದು ವಿದ್ಯೆ. ನಮ್ಮ ಹಿರಿಯರು ಪೂರ್ವಿಕರು ಇದನ್ನು ತಿಳಿಸಿ ಹೋಗಿದ್ರು, ಗೊತ್ತಿರೋರು ಅದನ್ನು ಬಳಸ್ಕೊಂಡು ಬೆಳೆದವ್ರೆ. ಸೊ ಆ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಸಾಧ್ಯವಾದರೆ ಇದ್ರ ಬಗ್ಗೆ ಒಂದು ಅರಿವಿರೋರು ಇದನ್ನು ಮಾಡಿಕೊಂಡು, ಸೊ ಈಸಿ ಮೆಥಡ್ ಇಲ್ಲಿ ತುಂಬ ನೀವೇ ಖರ್ಚು ಮಾಡೋ ಥರ ಏನಿಲ್ಲ, ನೀವಾಗ ನೀವೇ ಮಾಡ್ಕೊಳ್ಳೋ ಥರದ್ದು ಸಿಂಪಲ್ ರೆಮಿಡಿ. ಸೊ ಅದನ್ನು ಮಾಡಿಕೊಂಡು ನಿಮ್ಮ ಒಂದು ಜೀವನನ ಬದಲಾಯಿಸ್ಕೊಳ್ಳಿ ಅಂತ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ಸೊ ಅವಶ್ಯಕತೆ ಇರೋರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.